ವರ್ಡ್ ಏನಿದೆಯಲ್ಲ, it's automobile world. ಅಂದ್ರೆ one of the most premium, most rigidity, most toughest body manufacture ಮಾಡುವಂತ ಹೊಸ ಪ್ಲಾಟ್ಫಾರ್ಮ್ ಸರ್ ಇದು. ಅದಕ್ಕೆ ವರ್ಡ್ K3 platform ಅಂತ ಹೇಳ್ತೀವಿ. ಸೆಲ್ಟೋಸ್ ಬಂದು ಸ್ಟಾರ್ಟಿಂಗ್ ಪ್ರೈಸ್ 10,99,000ದಿಂದ ಸ್ಟಾರ್ಟ್ ಆಗುತ್ತೆ. ಇದು ಇಂಟ್ರಡಕ್ಟರಿ ಪ್ರೈಸ್ ಇರೋದ್ರಿಂದ ಮ್ಯಾಕ್ಸಿಮಮ್ ಬುಕಿಂಗ್ಸ್ ಆಲ್ರೆಡಿ ನಮ್ ನಾಗಶಾಂತಿ ಕಿಯಲ್ಲೇ ಕ್ಲೋಸ್ ಟು 100+ ಬುಕಿಂಗ್ಸ್ ನಾವು ಕಲೆಕ್ಟ್ ಮಾಡಿದೀವಿ ಇದನ್ನ ಸ್ಪ್ಯಾನ್ ಆಫ್ ಅನೌನ್ಸ್ಮೆಂಟ್ ಆದಿಂದ. ಸೊ ಇದರಲ್ಲಿ ವೆಹಿಕಲ್ ಅಲ್ಲಿ ಹೇಳ್ಬೇಕಂತಂದ್ರೆ ಒಂಬತ್ತು ವೇರಿಯಂಟ್ಸ್ ಗಳು ಬರುತ್ತೆ. ಪೆಟ್ರೋಲ್ ಮತ್ತೆ ಡೀಸೆಲ್ ಎರಡೂ ಫ್ಯೂಲ್ ಅಲ್ಲಿ ಅವೈಲೇಬಲ್ ಇದೆ. ಪೆಟ್ರೋಲ್ ಅಲ್ಲಿ ಎರಡು ತರ ಇಂಜಿನ್ ಬರುತ್ತೆ. ಒಂದು 1.5 litre natural aspirated petrol engine, 114 horse power produce ಮಾಡುತ್ತೆ. Average of 15 kilometer to 16 kilometer overall average efficiency ಕೊಡುತ್ತೆ. ಇನ್ನೊಂದು, ಯಾರಿಗೆ ಪರ್ಫಾರ್ಮೆನ್ಸ್ ಬೇಕು, ಸ್ವಲ್ಪ ಸ್ಪೋರ್ಟಿನೆಸ್ ಬೇಕು ಅನ್ನೋರಿಗೆ ಟರ್ಬೋ ಪೆಟ್ರೋಲ್ ಇಂಜಿನ್ ಇದೆ. ಅದು 164 horse power ಬರುತ್ತೆ, 1.5 litre engine. ಅದರಲ್ಲಿ ನಿಮಗೆ ಗೇರ್ ಬಾಕ್ಸ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಇದೆ, ಆಟೋಮೆಟಿಕ್ ಇದೆ. ಅಂದ್ರೆ ಇಂಟೆಲಿಜೆಂಟ್ ವೇರಿಯಬಲ್ ಟ್ರಾನ್ಸ್ಮಿಷನ್ ಅಂತ ಬರುತ್ತೆ, IVT ಅಂತಿದೆ. ಟರ್ಬೋ ಅಲ್ಲಿ DCT ಅಂತ ಬರುತ್ತೆ. DCT ಅಂದ್ರೆ ಡ್ಯೂಯಲ್ ಕ್ಲಚ್ ಟ್ರಾನ್ಸ್ಮಿಷನ್. ಸೊ ಈ ಅತಿ ರೆವಲ್ಯೂಷನರಿ ನ್ಯೂಲಿ ಜನರೇಟೆಡ್ ಟೆಕ್ನಾಲಜೀಸ್ ಇವೆಲ್ಲ ಸರ್. ಯಾಕೆ ಕಿಯಾ ಜನ ತಗೊಂತಾರೆ ಅಂತ, because of ಹೊಸದನ್ನ ನಾವು ಇಂಟ್ರೊಡ್ಯೂಸ್ ಬಹಳ ಫಾಸ್ಟ್ ಆಗಿ ಮಾಡ್ತೀವಿ. ಅದೇ ತರ ಡೀಸೆಲ್ ಅಲ್ಲೂ ಈ ಸೆಲ್ಟೋಸ್ ಅವೈಲೇಬಲ್ ಇದೆ. 1.5 litre diesel engine, 115 horse power produce ಮಾಡುತ್ತೆ. One of the best torque. Mileage ನಿಮ್ಗೆ ಹೈವೇ ಅಲ್ಲಿ 25 ಕಿಲೋಮೀಟರ್ಸ್ ವರ್ಗುನು ಕೊಡುತ್ತೆ. ಸಿಟಿಯಲ್ಲಿ ಅರೌಂಡ್ 16 ಟು 17 ಕಿಲೋಮೀಟರ್ ಕೊಡುತ್ತೆ. ಇನ್ನು ಫೀಚರ್ಸ್ ಅಂತ ಬಂದಾಗ Seltos, yes, it's second generation of Seltos. ಇದರಲ್ಲಿ ನಿಮ್ಗೆ 30 inch Trinity trigonometry screen ಬರುತ್ತೆ. ಅಂದ್ರೆ ಯಾವ ಕಾಂಪಿಟೇಷನ್ ಅಲ್ಲೂ ಅದಿಲ್ಲ, ಫಸ್ಟ್ ಥಿಂಗ್. ಸೆಕೆಂಡ್ ಥಿಂಗ್, ನಮ್ಮ ಹೊರಗಡೆಯಿಂದ ಬೋಲ್ಡ್ ಲುಕ್ ಡಿಸೈನ್ ಕಂಪ್ಲೀಟ್ ಹೊಸದು ಸರ್. ಈಗ ಹಳೆ ಸೆಲ್ಟೋಸ್ ಈ ಸೆಲ್ಟೋಸ್ ಏನ್ ನೀವು ವ್ಯತ್ಯಾಸ ಅಂತ ಕೇಳಿದ್ರೆ, ಇದು ಜನರೇಷನ್ ಬೇರೆ ಇದೆ. ಇದು ಫೇಸ್ ಲಿಫ್ಟ್ ಅಲ್ಲ ಅಥವಾ ಏನೋ ಮಾಡಿಫಿಕೇಶನ್ ಮಾಡಿದ್ದಲ್ಲ, ಏನಲ್ಲ. ಇದು ಕಂಪ್ಲೀಟ್ಲಿ ಡಿಫರೆಂಟ್ ಕಾರ್. ಸೊ ಇವತ್ತಿನ ಜನರೇಷನ್ ಮತ್ತು ಫ್ಯೂಚರ್ ನ ತಲೆಯಲ್ಲಿ ಇಟ್ಕೊಂಡು, ಅಂದ್ರೆ ಆ ಒಂದು ಇದ್ರ ಮೇಲೆ, ಈ ಪ್ಲಾಟ್ಫಾರ್ಮ್ ಮೇಲೆ ಈ ಗಾಡಿನ ಪ್ರೊಡ್ಯೂಸ್ ಮಾಡಿದ್ದಿದೆ. ಮತ್ತೆ ಸೇಫ್ಟಿ ಅಂತ ಬಂದಾಗ, yes, we are one step ahead. ಇದರಲ್ಲಿ ಕಿಯಾ ಸೆಲ್ಟೋಸ್ ಅಲ್ಲಿ ಅಡಾಸ್ ಲೆವೆಲ್ 2.0, ಅಂದ್ರೆ ಅಡಾಸ್ ಲೆವೆಲ್ 2 ಅಲ್ಲಿ ನೆಕ್ಸ್ಟ್ ಜನರೇಷನ್ ಸೇಫ್ಟಿ ಫೀಚರ್ಸ್. ಇದರಲ್ಲಿ 21 ಅಟಾನಮಸ್ ಫೀಚರ್ಸ್ ಕೊಟ್ಟಿದ್ದಾನೆ. ಏನಂತಂದ್ರೆ attention assist, lane assist, blind spot assist, reverse parking management, MCA, ಸುಮಾರು ಫೀಚರ್ಸ್ ಸರ್. ಇದು ಅಂದ್ರೆ ಇವೆಲ್ಲ active safety features. Active safety features ಅಂತಂದ್ರೆ ಅಪಘಾತನ ತಡೆ ಹಿಡಿಯೋದು ಹೆಂಗೆ ಅನ್ನೋದು.
ತಡೆ ಹಿಡಿಲಿಕ್ಕೆ ಮತ್ತೆ retro SRS safety, passive safety features ಬೇರೆ ಇದಾವೆ. ಬಟ್ ಅದಕ್ಕೋಸ್ಕರ ಕಿಯಾದವರು ಇಂಡಿಯನ್ ರೋಡ್ಸ್ ಅಲ್ಲಿ ತಮ್ಮ ಪ್ಯಾಸೆಂಜರ್ಸ್ ಸೇಫ್ಟಿಯಾಗಿ ಓಡಾಡ್ಲಿ ಅಂತ ಹೇಳಿ ಅಡಾಸ್ ಲೆವೆಲ್ 2.0 ವಿನ್ಯಾಸ ಹೊಸ ಒಂದು ಸೇಫ್ಟಿ ಫೀಚರ್ಸ್ ಅನ್ನ ಆಡ್ ಮಾಡಿದ್ದಾರೆ. ಮತ್ತೆ ಇದರಲ್ಲಿ ಇನ್ನೊಂದು ಸೆಗ್ಮೆಂಟ್ ಅಲ್ಲಿ ಫಸ್ಟ್ ಟೈಮ್ 10 ಕಲರ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್. 10 ಕಲರ್ಸ್. ಇದರಲ್ಲಿ ಮ್ಯಾಗ್ಮಾ ರೆಡ್ ಇದೆ, ಮಾರ್ನಿಂಗ್ ಹೇಜ್ ಅಂತಿದೆ, ಫೋರ್ಸ್ ಬ್ಲೂ ಅಂತ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ಮೂರ್ನಾಲ್ಕು ಕಲರ್ ಅನ್ನ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ರೆ apart from the regular cars. ಮತ್ತೆ ಇನ್ನು ನಾವು ಇನ್ನ ಕಂಫರ್ಟ್ ಅಂತ ನೋಡಕ್ ಹೋದಾಗ ಒಳಗಡೆ ಸೀಟ್ ವಿನ್ಯಾಸ ಆಗಿರ್ಬೋದು, ಹಿಂದಿನ ರೇರ್ ಸೀಟಿಂಗ್ ಕಂಫರ್ಟಬಲ್ ಆಗಿರ್ಬೋದು, ಹೆಡ್ ರೂಮು, ನೀ ರೂಮು ಹಳೆ ಸೆಲ್ಟೋಸ್ಗಿನೂ ಜಾಸ್ತಿ ಸ್ಪೇಸ್ ಪ್ರೊವೈಡ್ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ಫೀಚರ್ಸ್ ಅಂತಂದ್ರೆ ಡೈಮೆನ್ಷನ್ಸ್ ವೈಸ್ ನಾ ಹೇಳ್ದಂಗೆ ವೀಲ್ ಬೇಸ್ ಜಾಸ್ತಿ ಮಾಡಿದ್ದಾರೆ. ಸೊ ವೀಲ್ ಬೇಸ್ ಜಾಸ್ತಿ ಆಗೋದ್ರಿಂದ ನಿಮ್ಗೆ ಒಳಗಡೆ space of customer leg space ಚೆನ್ನಾಗಿ ಸಿಗುತ್ತೆ. ಸೊ ಇದು brief features of new Seltos. ಮತ್ತೆ ಏನಾದ್ರು ಕೇಳಿದ್ರೆ ದಯವಿಟ್ಟು ಕೇಳ್ಬೋದು ಸರ್.
ಗ್ಲೋಬಲ್ ಎನ್ಕ್ಯಾಪ್ ಇದೆ ಇದಕ್ಕೆ?
ಏನ್ sir?
Global.
Already World K3 platform itself proves that it is most safest car.
ಎಷ್ಟು ಸ್ಟಾರ್ ಇದೆ?
ಬರುತ್ತೆ ಸರ್, ಅನೌನ್ಸ್ ಮಾಡ್ತೀವಿ ಅನೌನ್ಸ್ ಮಾಡ್ತೀವಿ ಸರ್.
ಇನ್ನೂ ಅನೌನ್ಸ್ ಆಗಿದೆ?
ಟೆಸ್ಟಿಂಗ್ ಆಗಿದೆ sir. Park expecting
See, being we are the international
ಆಗಿದೆಯಾ?
5 star expect ಮಾಡ್ತಾರೆ.
ಸರ್, ಏನಾಗುತ್ತೆ, being it's a international brand. ಇದು ವರ್ಡ್ K3 platform ಅಂತ ನಾ ಯಾಕೆ ವರ್ಡ್ ಯೂಸ್ ಮಾಡಿದೆ ಅಂದ್ರೆ, ಸೇಮ್ ಪ್ಲಾಟ್ಫಾರ್ಮ್ ಮೇಲೆ ಹೊರಗಡೆ ಇವನ್ ಮಿಡ್ಲ್ ಈಸ್ಟ್ ಆಗಿರ್ಬೋದು, ಯುರೋಪಿಯನ್ ಕಂಟ್ರೀಸ್ ಸೇಮ್ ಪ್ಲಾಟ್ಫಾರ್ಮ್ ಮೇಲೆ ಕಾರ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ sir. So obviously it is a five star rated company car, but ಏನಂದ್ರೆ, being international brand, we have certain protocol to announce. ಅದನ್ನ shortly we will announce it, sir.
What about boot space?
Boot space 460
447 meters.
Boot space, ಹೌದು ಸರ್.
ಒಂದು ಏನಾದ್ರು ಟೆಕ್ನಿಕಲಿ ಬೇರೆ ಕಡೆ ಡೆವಲಪ್ ಮಾಡಿದ್ರು, ಗಾಡಿ ಮಾತ್ರ ಇಂಡಿಯಾದಲ್ಲಿ ಸೆಟ್ ಮಾಡ್ತಾರೆ.
ಇಲ್ಲ ಸರ್, ಹಂಗೆ ನೀವು ಇದೇ ವೆಹಿಕಲ್ ಅನ್ನ ನೀವು ಹೊರಗಡೆ ನೋಡ್ಬೋದು ಸರ್.
ಇದು
ಈ Kia India is not only manufacturing for India, even they are exporting also.
Completely made in India.
Made in India, make in India, sir.
ಒಂದು ವರ್ಷದಾಗ ಹಿಂಗ್ ಎರಡ್ ಮೂರು ಏನ್ ತಗೊಂಡಾರೆ?
ಸರ್, 7 ಇಯರ್ಸ್ ಒಂದ್ಸಲ ಜನರೇಷನ್ ಚೇಂಜ್ ಆಗುತ್ತೆ ಸರ್.
ಅಲ್ಲ, ಈ ಸೆಲ್ಟೋಸ್ ಈಗ ಮೊನ್ನೆ ಮೊನ್ನೆನ ಈಗ ಅವರೆಲ್ಲ ಈಗ
ಇಲ್ಲ ಸರ್. ಇಲ್ಲ, ಅದು ಆಬ್ವಿಯಸ್ಲಿ, ಸಿ, ಅವ್ರಿಗೆ ಪ್ರೈಸ್ ಬೆನಿಫಿಟ್ಸ್ ಬೇರೆ ಸಿಕ್ಕಿದೆ ಸರ್. ಈಗ ಏನಾಗುತ್ತೆ, there are two types of customers. ಒಂದು ಬೆನಿಫಿಟ್ಸ್ ಏನ ಸಿಗುತ್ತೆ ಅಂತ ತಗೊಳ್ಳೋರು ಇದ್ದಾರೆ, ಒಂದು ಹೊಸ ವಿನ್ಯಾಸ, ಹೊಸ ಒಂದು ನೋಡೋಣ ಅಂತ ತಗೊಳ್ಳೋರು ಇದ್ದಾರೆ. There are two types of clients. So ಅವ್ರಿಗೆ ಆ ಗಾಡಿಗಳನ್ನ ತಗೊಂಡಿದ್ದಾರೆ. ಅವ್ರಿಗೆ ಗೊತ್ತು ಹೊಸ ಸೆಲ್ಟೋಸ್ ಲಾಂಚ್ ಆಗ್ತಾ ಇದೆ ಅಂತ, ಬಟ್ ಪ್ರೈಸ್, ಅಫೋರ್ಡಬಿಲಿಟಿ, ಅವ್ರಿಗೆ ಟೈಮಿಂಗ್.
ಈ ಗಾಡಿ ಬೇಕಂದ್ರೆ ಸರ್ವಿಸ್ ಭಾರಿ ಸಮಸ್ಯೆ ಆಗುತ್ತೆ. ಎಲ್ಲ ಭಾಳ ಮಂದಿ ಇಲ್ಲಿಯವರು ಬೆಳಗಾವ್ ಹೋಗ್ತಾರೆ.
ಇಲ್ವಲ್ಲ, ಆತರ ಏನಾಗಿಲ್ಲ sir. Even we are the India's best service excellency ನಮ್ಗೆ ಅವಾರ್ಡ್ ಸಿಕ್ಕಿದೆ ಸರ್.
ಅಲ್ಲ,
ನಾಗಶಾಂತಿಗೆ.